ಹಲೋ, ಬರಾತೇವಿ. ಎಲ್ಲಿದ್ದೀನಿ ಇನ್ನ? ಆತ್ ತಗೋ. ನನ್ನ ಮದುವೆ ಆದ್ರೂ ನನ್ನೇನ್ ಸಡ್ಲ್ ಬಿಡವಲ್ ನೀವು ಹುಚ್ಚ ಬಾವನಂತಾವು. ನನ್ನ ಗಂಡರ ಬಂಗಾರ ಆಗೈತಿ. ಎದಕ್ ಹೊಕ್ಕಿ ಎದಕ್ ಹೊಕ್ಕಿ ಅಂತ ದಿನ ಎಷ್ಟಂತ ಹೊರಗಡೆ ಹೊರಗಡೆ ಅಂತ ಹೇಳಿ ತಪ್ಪಿಸಿ ಬರ್ಬೇಕು ನೋಡ ಅವ್ನ್ ಹುಚ್ಚ ಬಾವಗ. ದಿನ ಬರ್ಲಿಲ್ಲ ಅಂದ್ರ ಅವಂಗಾರ ಸಮಾಧಾನನ ಆಗೋದಿಲ್ಲ. ಏನಂತ ಹೇಳಿ ಬರೋದು? ಹೆಣ್ ಹಡ್ದಿ ಗಂಡ ಹಡ್ದಿ ಅಂತ ಇವತ್ತು ಏನಾರ ಆಗ್ಲಿ ಕೇಳಬೇಕು ಅವನ. ಎಲ್ಲಿ ಬಾ ಅಂತಾನ ನೋಡ್ತೇನೆ ಅವ್ನ್ ಹುಚ್ಚ ಬಾವ ಊರ್ ಹುಚ್ಚ. ಮದ್ವಿಕಿನ ಮೊದ್ಲ ಪ್ರೀತಿ ಮಾಡೇವಿ, ಆಗಿದ್ ಹತ್ತು. ತನಗೂ ಮದ್ವಿ ಆಗೈತಿ, ನನಗೂ ಮದ್ವಿ ಆಗೈತಿ. ತಾನರ ನೋಡಿದ್ರ ಎಂಟ್ ಹೆಣ್ ಹಡ್ದಾನ, ನಾನರ ನೋಡಿದ್ರ ನಾಕ್ ಗಂಡ್ ಮಕ್ಳ ಅದಾವ್ ನನಗ. ಗಂಡ್ ಮಕ್ಳಿಗೆ ಏನ್ ಸುಳ್ಳು ಹೇಳಿ, ನನ್ನ ಗಂಡಗರ ಏನ್ ಸುಳ್ಳು ಹೇಳಿ, ಅತ್ತಿ ಮಾವಗರ ಏನ್ ಸುಳ್ಳು ಹೇಳಿ, ಸಾಕಾಗಿ ಹೊಂಟೈತ್ ನನಗೂ. ಏನ್ ಮಾಡುದು? ಬಾರೇವ, ನೀನೊಂದ್ ಓಣ್ಯಾನ್ ಹುಡುಗಿನ ಬೆನ್ ಹತ್ತಿ ಕರ್ಕೊಂಡ್ ಬಂದೇನ್. ಎಲ್ಲಿ ಹೋಗೋಣ ಎಲ್ಲಿ ಹೋಗೋಣ ಅಂತ ಹುಡುಗಿಯರ. ಬಾ ಇಲ್ಲೇ ಬಾ, ನಿನಗೊಂದ್ ಚಾಕ್ಲೇಟ್ ಕೊಡ್ತಾನಿ. ನಾ ಏನ್ ಮಾಡಿದ್ರು ಹೇಳ್ಬಾರ್ದು ನೀನ್ ಮತ್ತ. ಕುಂದ್ರ ಇಲ್ಲೇ ಕುಂದ್ರ. ಎಲ್ಲದ ನೋಡಿ, ಯಾರ ಕಾಂತಾರ ನೋಡ್ ಅತ್ತಾಗಿತ್ತಾಗ. ಯಾರು ಕಾಣವಲ್ರನ? ಯಾರದ ಹುಡುಗನ್ ಎತ್ಕೊಂಡ್ ಹೊಂಟಾಳ ಒಬ್ಬಾಕಿ ಹೆಣ್ಮಗಳು. ಹೋಗಿ ನಮ್ಮ ಅತ್ತಿ ಮಾವನ್ ಮುಂದ ನನ್ ಗಂಡನ್ ಮುಂದ್ ಹೇಳಿದ್ರೆ ಏನ್ ಗತಿ ನೋಡ್, ನನ್ ಪರಿಸ್ಥಿತಿ ಏನ್ ಆಗ್ಬೇಕಂತಂತ ನನಗ್ ಒಂಟ ಗೊತ್ತಾಗವಲ್ತ್ ನೋಡು. ಈದ್ರ ಹುಚ್ಚಬಾವ ಒಂದ್ ದಿನ ಚಂದ, ಎರಡ್ ದಿನ ಚಂದ, ಮೂರ್ ದಿನ ಚಂದ. ನನ್ನ ಮಕ್ಕಳಿಗಾರ ಏನ್ ಸುಳ್ಳು ಹೇಳಿ ಬರ್ಬೇಕು? ನಾ ನಾಕ್ ಹಡ್ದನ್ ಯವ್ವ, ಎಲ್ ಹೊಕ್ಕಿ ಎಲ್ ಹೊಕ್ಕಿ ಅಂತ ಹಿಂದ ಮುಂದ ಬೆನ್ ಹತ್ತಾವ ಅವ್ ಹಂಗ. ಇನ್ ನನ್ ಗಂಡಗಾರ ಏನ್ ಸುಳ್ಳು ಹೇಳ್ಬೇಕು? ಗೌಂಡಿ ಕೆಲ್ಸಕ್ ಹೋಗಿ ಸಂಜ್ ಮನಿಗ್ ಹೊಕ್ಕೋಗ್ ಹೊಡ್ದ ನಾನು ಬಂದ್ ಕುಂದಿರ್ಬೇಕ ಮನಿಗೆ. ಇವ್ ಬರೇ ದಿನ ಅದು ಸಂಜ್ ಮನಿಗೆ 5 ಗಂಟೆ ಮ್ಯಾಲ ಅವ್ನ್ ಬರ್ಬೇಕಂತ ನಾನು. ಬರ್ಲಿ ಬರ್ಲಿ, ಎಲ್ಲಿ ಬರ್ತಾನ ನೋಡು ನಾವ್.
ಗಂಡ ಹೆಂಡತಿನ ಎಲ್ಲಾರನ್ನು ಬಿಟ್ಟ ಇಲ್ಲಿ ಬಂದ ಕುಂತಾಳ ಇಲ್ಲಿ, ದುಡ್ದು ಹಾಕೋದು ಬಿಟ್ಟು.
ಅವ್ವಾ, ಇಲ್ಲೇ ಬಂದ್ ಕುಂತಲ್ಲ ಯವ್ವ ಈ ಮುದುಕಿ. ಆವರ ಬರ್ತಾನಂದಾನೀಗ. ಇವ್ ಮುದುಕ್ಯಾರ ಮುಂದ್ ಮೊದ್ಲ ಮಾತ್ ನಿಂದ್ರುದಿಲ್ಲ. ಹೋಗಿ ನನ್ ಗಂಡಗ ನಮ್ಮ ಅತ್ತಿ ಮಾವಗ ಹೇಳಿದ್ರ ಏನ್ ಗತಿ, ನನ್ ಪರಿಸ್ಥಿತಿ ಏನ್ ಆಗ್ಬೇಕ? ಈ ಹುಡುಗಿಗಾರ ಚಾಕ್ಲೇಟ್ ಕೊಡ್ತೇನಿ, ಬಿಸ್ಕಿಟ್ ಕೊಡ್ತೇನಿ, ಗಪ್ ಇರಂತಾರ ಹೇಳ್ಬೋದ. ಈ ಮುದುಕಿಗ್ ಏನ್ ಹೇಳೋದು? ಇದು ನೋಡ್ತತಿ, ಕುಂದಿರ್ತತಿ, ಓಣ್ಯಾಗ ಎಲ್ಲಾ ಹೇಳ್ಬಿಡ್ತತಿ ಹೋಗಿ. ಏನ್ ಗತಿ ಬಂತ್ ನನಗ್? ಎಲ್ಲಿ ಹೋಗ್ಲಿ ನಾ ಇನ್ನೊಂದ್ ಬಿಟ್ಟು? ಎದ್ದು ಹೋಗುದಿಲ್ಲಕ್ಕಿ, ಅಲ್ಲೇ ಕುಂತ್ ಬಿಡ್ತಾ. ಬೇ, ಎದ್ದು ಹೋಗ ಕಡೆ.
ಕಿವಿನ ಕೇಳವಲ್ವ ಮುದುಕಿ, ಸುಮ್ಮನ ಕುಂತ ಬಿಟ್ಟತ್ ನೋಡಿ. ಯಾರ್ ಬರ್ತಾರ ಯಾರ್ ಇಲ್ಲ, ದಿನ ಈ ಟೈಮಿಗೆ ಬಂದ್ ಕುಂದಿರ್ತಾಳ. ಏನ್ ನಮ್ಮ ಅತ್ತಿ ಕಳ್ಸ್ಯಾಳು, ಏನ್ ನಮ್ಮ ಮಾವ ಕಳ್ಸ್ಯಾಳು, ಏನ್ ನನ್ನ ಗಂಡಗಿಲ್ಲಿ ಕಾಯಾಕ ಕಳ್ಸಿ ಏನ್ ಇವ್ರಿಗೆ? ದಿನ ಇದ ಟೈಮಿಗೆ ಬಂದ್ ಕುಂತ ಬಿಡ್ತತ್ ನೋಡ್ ಮುದುಕಿ. ಕುಂದ್ರಲಿ ಕುಂದ್ರಲಿ, ನನ್ನವರ ನಾಲ್ಕು ಮಂದಿ ಗಂಡ ಮಕ್ಕಳು ಬಂಗಾರ ಆಗ್ಯಾವ, ನೋಡಿದ್ರ ಹೊಟ್ಟೆ ತುಂಬಕ್. ನನ್ನ ಗಂಡ ಸೇರೆ ಕುಡಿತೈತಿ, ಎಲ್ಲಾ ಮಾಡ್ತೈತಿ, ಕಿವ್ಯಾಗಿನ್ನು ಕೊಳ್ಳಾಗಿನ್ನು ಎಲ್ಲಾ ಮಾರಿ ಹೋತ. ಇವರ ಎಲ್ಲಾ ಕೊಡಸ್ತಾನ. ತಾ ಹೆಣ್ ಹಡ್ದಾನಂತ ಹೇಳಿ ನನ್ನ ಕಡೆ ಯಾಕೆ ಗಂಟೆ ಬೀಳ್ಬೇಕು? ಯಾಕ ಹೆಣ್ಣು ಅಂದ್ರ ಜನ್ಮ ಅಲ್ಲನ ಹೆಣ್ ಮಕ್ಕಳದು? ತಾ ಎಂಟ್ ಹಡ್ದಾನಂತ ಹೆಣ್ ಮಕ್ಕಳನ್ನ, ನಾ ಒಂದ್ ಗಂಡ ಹಡದ್ ಕೊಡ್ಬೇಕಂತ ಅವ್ನ್ ಹಣೆ ಬರ್ದಾಗ ಬರ್ದಿದ್ದ ಆಕತಿ, ಆಗುದಿಲ್ಲ ಅಂತ ಅನ್ನಕೊಳ್ಳೋ ಹಂಗಿಲ್ಲ. ಬಂದ್ರ ಬರ್ಲಿ, ಅದ್ನ ಮಾತಾಡ್ಬೇಕ ಅನ್ನಕತ್ತೇನಿ, ಇನ್ನ ಬರಾಕ್ ತಯಾರಿಲ್ಲ ನೋಡ, ಬರ್ಲಿ ಅವ್.
ಈಕೇನು ಬಂದಾಳ ಏನು ಇಲ್ಲೋ ಮರಯ್ಯ, ಇಲ್ಲೇ ಒಂದು ಮುದುಕಿನೂ ಕರ್ಕೊಂಡು ಬಂದಾಳ ಈಕಿ. ಬರಬ್ಯಾಡ ಅಂತಂತಂದ್ರೂ ಕೇಳೋದಿಲ್ಲ, ಯಾರನ್ನಾರ ಒಬ್ರನ್ನ ಜೋಡ ಮಾಡ್ಕೊಂಡು ಬರ್ತಾಳೆ ಈಕಿ. ಇಲ್ಲಿ ನೋಡ್ರ ಮುದುಕಿದಾಳ, ಅದಕ್ಕೆ ಹೆಂಗೆ ಹೋಗಿ ಕೇಳಿ ಆ ಮುದುಕಿ ನೋಡ್ರನ ಸಾಕಟ್ಟು ನನ್ನ ಭೇದ. ಮತ್ತು ಎಲ್ಲರಿಗೂ ಡಂಗ್ರ ಸಾರಬಾರ್ದ, ಹಿಂಗೆ ಹಿಂಗೆ ಬಡಬಡ್ದ ಸಾರ್ತಾಳು, ಏನು ಮಾಡ್ತಾಳು ಏನು ಹೆಂಗೆ ಮಾಡ್ಬೇಕು ಈಗ ವಿಚಾರ ಏನು ಮಾಡಲಿ? ಏನಾರ ಅಂತೇಳಿ ಮಾತಾಡ್ಸಕ್ಕೆ ಹೋಗ್ಬೇಕಂತಂದ್ರೆ ಮುದುಕಿ ಒಂದೈತಿ, ಮುದುಕಿನ ಬಿಟ್ರೆ ಈ ಕಡೆ ಈ ಕಡೆ ಬರುವಾಳ. ಏನಂತ ಹೇಳ್ಬೇಕು ಈಕಿಗೆ? ಕೈ ಸೊನ್ನೆ ಮಾಡ್ರೆ ಆ ಮುದುಕಿ ಒಂದು ನನ್ನ ನೋಡಾಕತ್ತಾಳ. ಹೋಗುಣ ಮುದುಕಿ ಮಠ ಹೋಗಿ ಆರಾಮದಿನ ಅಮ್ಮ ಅಂತೇಳಿ ಮಾತಾಡ್ಸ್ಕೊಂಡ ಬಂದು ಕಾಸು ಈಕಿ ಹಗರ್ಕ ಕೈ ಸೊನ್ನೆ ಮಾಡ್ತಾನೆ ಈಕಿ.
ಈ ಮುದುಕೊಂದು ಇಲ್ಲೇ ಕುಂತತಿ, ಇವನ್ ನೋಡ್ರಿ ಆಡಮರಿ ಹಿಂಗ ಗಂಟು ಬಿದ್ದಾವು. ಹೊಡ್ರ ಹೊಡ್ರ, ಹಾ ಹಾ.
ಅಮ್ಮ ಬಾ ಈ ಕಡೆ. ಆರಾಮದಿಯಲ್ಲಮ್ಮ?
ಹಾ, ಆರಾಮದೇನಿ.
ಹಾ, ನೀನ್ ಇಲ್ಲೇ ಊರನ್ನಾಗನ ಅಮ್ಮ?
ಹೌದು.
ಊರನ್ನಾಕಿನ ಅದಕ್ಕೆ ಹಂಗಾರ ನಿನ್ನ ಎಲ್ಲೋ ನೋಡಿದ ನೆನಪ ನನಗ. ಅವಾಗ ಅವಾಗ ಆಟ ಇಲ್ಲೇ ಬರ್ತಿರ್ತೇನೆ, ಭಾಳ ದಿನಕ್ಕ ಕಾಣ್ತೀನಿ ಅಪರೂಪಕ್ಕೆ ಒಮ್ಮೆಮ್ಮೆ.
ಹಾ.
ಈ ಕಡೆ ಬಂದಿದ್ದಲ್ಲಮ್ಮ?
ಅಲ್ಲ, ಇತ್ತ ಬಂದೀನಿ, ಕಣ್ಣ ಕಾಣುದಿಲ್ಲ. ನೀನು ಈ ಕಡೆ ಬಂದಿದ್ದೆ, ಆ ಕಡೆ ಬಂದಿದ್ದೆ ಅಂತೀಯಲ್ಲ.
ಹಾ, ಅದಕ್ಕ ಮತ್ತೆ ಅಟ್ಯಾಕ್ ಸಿಟ್ಟ ಆಗತ್ತಿ ಅಮ್ಮ ನೀ ನನಗ ಅಂದ್ರ.
ಹಂಗ ಅಂತಾರ ನಂಗ.
ಹಾ, ಅದಕ್ಕ
ನೋಡಿ ನೀನ್ ನೋಡಿ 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 ಈಗ.
ಈಗ ಈಗ ನೋಡೇನ್ ಬಿಡ, ಅಂದ್ರ ನೀ ಭಾಳ ದಿನಕ್ಕ ಆತಲ್ಲ, ನಿನ್ನದು ನೋಡೇ ಇಲ್ಲ ನಾನು. ಈಗ ಅಚಾನಕ್ ಆಗಿ ಇವತ್ತು ನೋಡೇನ್ ನೋಡ್ ನಾನು ನಿನ್ನ.
ಚಲೋ ಆತ್.
ಹಾ, ಏನ್ ಆರಾಮದಿಯಲ್ಲಮ್ಮ?
ಆರಾಮದೇನಿಪ್ಪ.
ಕೈ ಅದು ಕಾಣ್ತಾವ ಇವು? ಈ ಕಡೆ ಮಂದಿ ಒಟ್ಟು ಕಾಣ್ತಾರನ ಏನಿಲ್ಲ?
ಕಾಣುದಿಲ್ಲ.
ಕಾಣುಲ್ಲ ಯಾರು?
ಯಾರು ಕಾಣುದಿಲ್ಲ.
ಮುಂದೆ ಬರೋರು ಯಾರು ಕಾಣುದಿಲ್ಲ?
ಕಾಣುದಿಲ್ಲ. ಕಣ್ಣ ಇದಾಗ್ಯಾವ.
ಕಣ್ ಕಾಣುದಿಲ್ಲ. ಚಲೋ ಮಾಡಿಕೊಟ್ ನೋಡಪ್ಪ ದೇವ್ರು ನನಗ. ಅಮ್ಮಗ ಏನು ಕಾಣುದಿಲ್ಲ ಅಂತ ಮತ್ತೆ ನಿಂತ್ ನನ್ನ ಇದನ್ನ ಈ ಕಡೆ ಯಾಕೆ ಹೊಂಟಿದ್ದಿತ್ತ?
ಹಂಗ ಹೊಂಟಿದ್ನಪ್ಪ.
ಈ ಕಡೆ ಹೊಂಟಿದ್ದಿನ ಹಂಗಾರ ಹಿಂಗ ಹೋಗ.
ಹ್ಞೂ. ಮತ್ತೆ ಹೊಳ್ಳಿ ಕರ್ಕೊಂಡ್ ಬಂದ್ರು.
ಹಾ, ಕರ್ಕೊಂಬಂದ್ರನ ಅಮ್ಮ? ನಾನೊಂದಂದ್ರ ತಾನೊಂದಂತ ಹಿಂಗ ಹೋಗಮ್ಮ, ಹಿಂಗ ಹಿಂಗ ಹಿಂಗ
ಹೋಗ್ಲಿ. ಹ್ಞೂ.
ಹಗರ್ಕ ಹೋಗಮ್ಮ.
ಹಾಂ.
ಅಲ್ಲಿ ಮುಂದ ಅಂಬ ಅದು ಅದಾವ.
ಇಲ್ಲ.
ಅಮ್ಮ ಏನು ಹೋತಿ ನನಗೆ ದೊಡ್ಡ ಖುಷಿ. ಮತ್ತೆ ಮತ್ತೆ ಯಾವಾರ ಬಂದಿದ್ ನಾನು ಮರ ಇವ್ರು ಹಿಡ್ದಾಡ ಬರೀ ಮಂದಿನ ಕಾಯ್ದಾತ, ನಾ ಬಂದ್ ಕೆಲಸ ಆಗವಲ್ದು ನಂದು. ಅತ್ತಿತ್ ನೋಡುದು ಈ ಅಮ್ಮ ನೋಡ್ರ ಹಗುರ್ಕ ಹೊಕ್ಕಾಳ, ಮುಂದ್ ಬಂದಿದ್ದು ಏನು ಕಾಣುದಿಲ್ಲತ್ತ. ಏನ್ ಅಲ್ದ ಎಲ್ಲಿ ಎಲ್ಲಿ ಹೋಗ್ ಹೋಗ್ ಹೋಗ, ಹಿಂಗ ಹೋಗ ಹಿಂಗ.
ನೋಡ್ಕೊಂತ ನಿಂತೈತ್ ನೋಡ್ದು. ಏಯ್ ಇಲ್ಲೇ ಅದೇ ಬಾ, ಅಮ್ಮನ್ ಏನ್ ಕಳಿಸ್ತಿ, ಅಮ್ಮನ್ ಕಣ್ ಕಾಣುದಿಲ್ಲ.
ಹಾ, ಮತ್ತ ಅಲ್ಲ ನೀ ಏನಿಲ್ಲ ಹೇಳಿರ್ ಗೊತ್ತಾಗುದಿಲ್ಲ ನಿನಗ.
ಏನ್ ಗೊತ್ತಾಗುದಿಲ್ಲ ಅಂತೀಯ?
ಹಾ, ಬರೀ ಯಾರನ್ನಾರ ಜೋಡ ಮಾಡ್ಕೊಂಡ್ ಬರ್ತೀಯಲ್ಲ ನೀನ.
ಜೋಡ್ ಅಲ್ಲ ನಮ್ಮ ಅತ್ತಿ ನಮ್ಮ ಮಾವ ಎಲ್ಲಿ ಕಾಯಕ್ ಹಚ್ಚಾರನ ಯಾರಿಗ್ ಗೊತ್ತ. ನಿನಗ್ ದಿನ ಬರುದ ನಾನು ಸಾಕಾತ್. ಮತ್ತೇನ್ ಹುಚ್ಚಿ ಗಿಚ್ಚಿ ಹೊಯ್ಯಾಕ್ ಹೋಗಿದ್ದೇನ? ಅಷ್ಟು ಜೋರ್ ಇಟ್ಕೊಂಡ ಬರ್ತೇನೆ ಎಲ್ಲಾನು ಕೆಲ್ಸ.
ಭಾಳ ಟ್ಯಾಂಕ್ ಇದಾಗಿರ್ತದ ಅದು, ಖಾಲಿ ಖಾಲಿ ಮಾಡ್ಕೊಂಡ್ ಬಂದಿ.
ಹ್ಮ್ ಹೇಳ. ದಿನ ಬರುದ ಬರುದ ನಾ ಏನಂತ ಸುಳ್ಳು ಹೇಳಿ ಬರ್ರಿ. ದಿನ ಈ ಹುಡುಗಿಗೆ ಚಾಕ್ಲೇಟು ಬಿಸ್ಕಿಟ್ ಕೊಡಿಸಿ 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 ನನ್ನ ಗಂಡನ್ ತುಡುಗ್ಲೆ ಇಟ್ಕೊಂಡಿದ್ ರೊಕ್ಕನ ಖಾಲಿ ಮಾಡ್ಯಾನ ಅಷ್ಟು.
ಏನು ಆ ಹುಡುಗಿಗೆ ಅದು ಮತ್ತೆ ಅದು ಹುಡುಗಿ ಹೋಗಿ ಹೇಳಿ ಗಿಳಿತ ನೋಡ ಮನ್ಯಾಗ.
ಹೇಳುದಿಲ್ಲ ಆಕಿ, ಆಕಿ ಹೇಳುದಿಲ್ಲ. ನೋಡಲ್ ಹೆಂಗ್ ಕುಂತಾವಳಲ್ಲಿ ಸಂಪನ್ನಾಗಿ ಕುಂತ್ ಬಿಟ್ಟಾಳ ಈಗ, ಏನ್ ಹೇಳುದಿಲ್ಲ ಆಕಿ.
ಏನ್ ಮಾಡೋದು, ನನ್ನ ಹೆಂಡತಿ ಒಂದ್ ಅದ ಎಂಟ ಒಂದ ಅಲ್ಲ ಎರಡಲ್ಲ ಎಂಟು ಹೆಣ್ಣು ಮಕ್ಕಳನ್ನ ಹಡದ್ ಬರ್ಲಿ.
ನೀ ಅದೃಷ್ಟ ಮಾಡಿ ಹೆಣ್ ನಡಿಬೇಕಂದ್ರ
ನಮಗ ಗಂಡ ಬೇಕು, ಗಂಡ.
ಗಂಡ ಮಕ್ಳು ಯಾರ್ ನೋಡ್ತಾರಿ?
ನನ್ನ ವಂಶ
ಗಂಡ ಮಕ್ಳು ಅನ್ನಕ್ ಯಾರ್ ನೋಡ್ತಾರ ಹೇಳ?
ಪರಂಪರೆಯಾಗಿಂತ ಒಂದ್ ದೀಪ ಹಚ್ಚಾಕ ಬೇಡ. ಹಾ ಹಾ ಹಾ, ಮತ್ತ ಗಂಡ ಮಕ್ಳು ಅಂದ್ರ ಏನಂತಿದಿ, ಅವ್ರ ನೋಡ್ಲಿ ಬಿಡ್ಲಿ, ಒಟ್ಟ ಗಂಡ ಹುಡುಗರು ಬೇಕು.
ದೀಪ ಹಚ್ಚಕ, ದೀಪ ಹಚ್ಚಕ್ ಬೇಕ ನಿನಗ? ಹಾ,
ನಾಳೆ ಕೊಟ್ಟು ಮನಿಗ್ ಹೊಕ್ಕಾರ ಅವ್ರು.
ಕೊಟ್ಟ ಮನಿಗ್ ಹೋಗುವಲ್ಲ ಹೆಣ್ ಹೆಣ್ ಹಡ್ದಿಯಲ್ ನೀನ ಪುಣ್ಯ ಅಂತ ತಿಳ್ಕೊಂಡ್ಬಿಡ.
ನಿಮಿಷಕ್ಕೊಮ್ಮೆ 5 ನಿಮಿಷಕ್ಕೊಮ್ಮೆ ನಂದು ಇದಾಗಕತ್ಬಿಟ್ಟತ್ ನಂದು.
ಲಿಕ್ಕಿದಾಗ ಆಕತ್ತತಿ. ಮತ್ ಎಂಟ್ ಹೆಣ್ ಹುಡುಗರ್ನ ಹಡ್ದಿಯಲ್ ಮತ್ ಏನ್ ಆಗ್ಬೇಕದ?
ಅದು ಅದಕ್ಕ ನನ್ನ ನಿನ್ ಕಡೆ ಬಂದ್ರ ಒಂದ್ ಗಂಡರ ಹಿಡಿದು ಕೊಡ್ತೀಯಲ್ಲ ನನಗ.
ಬೇಡ, ನನ್ ಗಂಡ ನನ್ ಚಲೋಂತಕ ಇಟ್ಕೊಂಡಾನ. ಕುಡಿವಲ್ನು ಬಡಿವಲ್ನು ಮೈಮ್ಯಾಗಿನ ಎಲ್ಲಾ ಮಾರುವಲ್ನಕ ಅವ್ ನೋಡ. ಟೈಮ್ ಸರ್ತ್ಗೆ ಮೆಸೇಜ್ ಮಾಡ್ತಾನ ಅವ್ ನನಗ. ಏನ್ ಬೇಕಾದ್ ಮಾಡುವಲ್ಲ. ಆದ್ರ ನನ್ ಗಂಡ ನಾ ಆರಾಮದೇನ್. ನನ್
ಈಗ ಕುಡ್ದೇನ್ ನಾನು, ಇನ್ನ ಐತಿ ಸ್ವಲ್ಪ.
ಏನ್ ಹೋಗ್ಸಿ?
ಹಾ, ಈಗ ಸ್ವರ್ಗ ಸುಖ ಕಾಣ್ತಾರಲ್ಲ, ಅದನ್ನ ಯಾವಾರದ್ದು ಹೇಳಾಕತ್ತೇನ.
ಹ್ಮ್ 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 ಏನು ನೋಡ್ಪಾ, ಇಷ್ಟ ದಿನ ಆಗಿದ್ದ ಆಗಿ ಹೋತ.
ಹಾ ಹ್ಮ್ ಹ್ಮ್
ನಂದ ನಿಂದ ಮದ್ವಿಕಿನ್ನ ಮೊದ್ಲ ಕೂಡಿದ್ದಿವ್ಯಾ, ಪ್ರೀತಿ ಮಾಡಿದ್ದಿವ್ಯಾ.
ಹಾ ಹಾ ಹೌದು.
ನೀ ಏನ್ ಕೈ ಕೊಟ್ಟಿ? ನೀನ ಮದ್ವಿ ಮಾಡ್ಕೊ ಅಂದ್ರ ನಾನ್ ಮಾಡ್ಕೊಲಿಲ್ಲ.
ಹಾ
ನಿಮ್ಮಪ್ಪ ನಿಮ್ಮವ್ವ ತೋರ್ಸಿದ್ ಮಾಡ್ಕೊತೀನಿ ಅಂತಂದಿ.
ಹೌದು ಮತ್ತ.
ಆಗ ಮಾಡ್ಕೊಂಡಿದ್ರ ಹಿಂಗ್ ಕದ್ದು ಮುಚ್ಚಿ ಭೇಟಿ ಆಗುವ ವ್ಯವಹಾರ ನಮ್ ಕಡೆ ಇರ್ಕಿಲ್ಲ.
ಹ್ಮ್
ಬಾ ಮುಂದ್ ಬಾ ಹೇಳ್ತೇನ್ ಹಂಗ.
ಹ್ಮ್
ಆದ್ರೇನು ಈಗ ನೀನು ಮದ್ವಿ ಮಾಡ್ಕೊಂಡಿ, ನಾನು ಮದ್ವಿ ಮಾಡ್ಕೊಂಡೇನಿ. ನನ್ ಗಂಡು ಚಲೋ ಅದ ನನ್ ಹಿಂಬಾಟ, ನಿನ್ ಹೆಂಡ್ತಿ ನಿನ್ ಹಿಂಬಾಟ್ ಚಲೋ ಅದ ಇಲ್ಲೋ?
ಹ್ಮ್ ಬೇಡ ಏನ್ ಈಗ ನಾ ಏನ್ ಅನ್ನತೀನಿ, ಈಗ ನೀನ ಒಬ್ಬಾಕೆ ಮತ್ತೆ ನೀನ್ ಬಿಟ್ರೆ ಯಾರು?
ನಾನು ಒಬ್ಬಾಕಿನೂ ಬೇಡ, ಇಬ್ರುನು ಬೇಡ, ಏನು ಬೇಡ.
ಇಲ್ಲಿ ಮೊದಲ ನಿಂತ ಮಾತಾಡಬೇಕು.
ಹ್ಮ್
ಇದನ್ನ ಪಬ್ಲಿಕ್ ಮಾಡಬಾರ್ದು.
ಪಬ್ಲಿಕ್ಕು ಬೇಡ ಏನ್ ಬೇಡ.
ಹ್ಮ್.
ಎಂಟ್ ಹಡ್ದಿ ಅಲ್ಲಿ ಹೆಣ್ಣು ಮಕ್ಕಳನ್ನ ಪುಣ್ಯ ಮಾಡೀನಿ.
ಹಾ,
ಈ ಪುಣ್ಯ ಮಾಡಿದವ್ರ ಮನ್ಯಾಗ ಅಷ್ಟೇ ಹೆಣ್ ಮಕ್ಳು ಹುಟ್ಟತಾವ್, ಇದನ್ನ ನೆನ್ಪಿಟ್ಕೋ.
ಹಂಗಲ್ಲ.
ನನಗ್ ಹೆಣ್ ಮಕ್ಳು ಇಲ್ಲ ಅಂತ ಹೇಳಿ ನಾ ಕೊರಗಾಕತ್ತೇನ್. ನಾಲ್ಕ್ ಮಂದಿ ಗಂಡ್ ಮಕ್ಳನ್ ಹಡಿದ್ರು ನನಗ್ ಹೆಣ್ ಮಕ್ಳು ಇಲ್ಲ ಅಂತ ಹೇಳಿ ಕೊರಗಾತೇನ್ ನಾನ.
ನಾನು ನಾನು ಕರ್ಮ ಮಾಡೇನಿ, ಅದಕ್ಕೆ ನಂಗೆ ಹುಟ್ಟ್ಯಾವು. ಈಗ ಗಂಡು
ಈಗ ಹಂಗಾರ ನೀ ಇನ್ನೊಂದ್ ಮದ್ವಿ ಮಾಡ್ಕೊ ಹೋಗಿ, ನನ್ ಉಸಾಬರಿಗೆ ಬರ್ಬೇಡ. ನಾ ಒಂದ ಮಾತ್ ಹೇಳ್ತೇನ್ ನೋಡ್.
ಈಗ ಏನು ಅದ್ರದ್ದೆಲ್ಲ ಖರ್ಚು ನಾನೇ ಕೊಡ್ತಿರ್ತೀವಿ.
ಎದ್ರದೆಲ್ಲ ಖರ್ಚು ನಿಂದ, ಅದ್ರದ್ದೆಲ್ಲಾ ಖರ್ಚು ನನಗ್ ಕೊಡಂತಿ.
ಈಗ ಒಂದು ಒಂದು ಹೇಳ್ಬೇಕಲ್ಲ. ಹ್ಮ್ ಹ್ಮ್
ನಾನ್ ಹಿಂಗ ಆಗ್ಬೇಕ, ಹಿಂಗ್ ಹಿಂಗ್ ಆಡ್ಸುವಂಗ ಆಗ್ಬೇಕ.
ಹ್ಮ್.
ನನ್ ಗಂಡ ಬಂದ್ ನಿನಗ್ ಯಾಕ್ ಕೊಡ್ತಾನ? ನಂದ ಇದಂತ ನನ್ ಕಡೆ ಇಟ್ಕೋತಾನ.
ದವಾಖಾನ್ಯಾಗ ಎಕ್ಸ್ಚೇಂಜ್ ಮಾಡು, ಎಕ್ಸ್ಚೇಂಜ್.
ಹಾ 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 ಇಷ್ಟ್ರ ಮಠ ನೀ ಮುಂದ್ವರ್ದಿ ಅಂದಂಗ ಆತ.
ಹೌದು, ಮತ್ತ ಈಗೆಲ್ಲ ನಿನ್ ಗಂಡ ಮಾಡಿರ್ತಾನ, ನಾ ಮಾಡಿರ್ತಾನಲ್ಲ, ನಂದದ.
ನೀ ಮಾಡಿದ್ರ ನಿಂದ ಬಿಡ.
ಹಾ, ಮತ್ ನಂದು ಅಗ್ರಿಮೆಂಟ್ ಹಾಕಿರ್ತಾನ ಅದಕ್ಕೆ ನಾನು.
ಎಂಟ್ ಮಂದಿ ಹೆಣ್ ಮಕ್ಳು ಮಾಡಿದ್ರು ನಿಂದು ಏನ್ ಮಂದಿದು?
ಎಲ್ಲ ಮಂದಿ ನಂದ ಅಂದ್ರೆ ನೀ ಅಪಾರ್ಥ ಮಾಡ್ಕೋಬೇಡ.
ಅವ್ವ. ಹಾ,
ಅಂದ್ರ ನಂದಂದ್ರ ನನ್ನ ಮನ್ಯಾಗ ಇರುವಂತ ಗಂಡು ಮಕ್ಕಳು ನನ್ನ ಮಕ್ಕಳವ.
ಈ ಎಲ್ಲಾ ಮಂದಿ ಹುಟ್ಟಿದ್ವು ಬಗ್ಯಾವ ಬಿಡು, ಮಂದಿ ಮನಿಗೆ ಹೋಗುವ.
ಮಂದಿಗೆ ಹುಟ್ಟಿದ್ದು ಅನ್ಬೇಡ, ಅವು ನಂಗ ಹುಟ್ಟಿದ್ದು, ನನ್ನ ಫೀಲಿಂಗ್ ಆಕತಿ.
ಹ್ಮ್. ಹಾ
ಅಂದ್ರ ನನ್ನ ಮನಿ ಬಿಟ್ಟ ಇನ್ನೊಂದ್ ಮನಿ ಬೆಳಗಾಕ್ ಹೊಕ್ಕಾವ.
ಹಾ ಹಾ ಅದ ಬೆಳಗ್ತಾವಲ್ಲ, ಅದಕ್ಕ ಹೆಣ್ಣು ಮಕ್ಳಿದ್ರ ಚಂದ.
ಅದಕ್ಕ ಹ್ಮ್
ಈಗ ದಿನಾ ಒಂದ್ಕು ನನಗೂ ನೋಡ, ಅರ್ಥ ಮಾಡ್ಕೊ.
ಹ್ಮ್
ನನ್ ಗಂಡು ಚಲೋ ಇಲ್ಲ, ಸಂಶಯ ಗಂಡ ಅದಾನ, ಕುಡಿತಾನ, ಕಿವ್ಯಾಗಿನ್ನು ಕೊಳ್ಳಾಗಿನ್ನು ಎಲ್ಲಾ ಮಾರ್ಯಾನ.
ಏನಿಲ್ಲ. ಹ್ಮ್.
ಆದ್ರೂ ನನ್ ಗಂಡ ಬೇಕ ನನಗ್. ನೀ ಬೇಡ. ನೀ ಎಷ್ಟ್ ದಿನದವ? 3 ದಿನದವ. ನನ್ ಗಂಡ ಸಾಯಿ ಮಠ ನೋಡವ್ ನನಗ್.
ನಿನ್ಗೇನ್ ಹೇಳತ್ತೀನಿ, ನಿನ್ ಗಂಡ ದಬ್ ಮಕ್ಕೋತಾನ ಅನ್ನೋದು ಗೊತ್ತೈತಿ ನನಗೂ.
ನನ್ ಗಂಡ ದಬ್ಬರ ಮುಖ ಅಲ್ಲ, ಹಂಗಾತರ ಮುಖ ಅಲ್ಲಿ ನಿನಗ್ ಎದಕ್ ಬೇಕು?
ಹ್ಮ್. ನಾನು ಅಂಗಟ ಮಕ್ಕೋತೇನಂತ ಅವ್ನ್ ಬಿಡು, ಅವ್ನ ಮೊದಲು ನಮ್ದು ಇದೈತೆ
ಹ್ಮ್. ಹಂಗಾತ ನೀ ಮನಿಗ್ ಹೋಗಿ ಮಕ್ಕೋನಿ.
ಇದು.
ಅಲ್ಲೇ ಇನ್ನಟ್ ಕಷ್ಟಪಡಿ, ಇನ್ನ ಎರಡಕ್ ಟ್ರೈ ಮಾಡ, ಎರಡ್ರಾಗ ಒಂದರ ಗಂಡ ಹುಟ್ಟಬೋದು.
ನಿನಗೇನ್ ಅನ್ನತನಿ, ಇದೊಂದು ಹೆಲ್ಪ್ ಮಾಡಿಕೊಡು ನನಗೆ. ಅಷ್ಟೆಲ್ಲ ಇದನ್ನ ಮಾಡೇನಿ, ರೊಕ್ಕ ಗಿಕ್ಕ ಎಲ್ಲ ಎಲ್ಲ ನಾನು ಕೊಟ್ಟೆನಲ್ಲ ನಾನು.
ಅಷ್ಟೆಲ್ಲ ಇದನ್ ಮಾಡಿ ಪಾಡಿ ಏನ್ ಬೇಡ ನೋಡು. ಕಿವ್ಯಾನ ಮರ್ಯಾನ ನನ್ ಗಂಡ ತಂದ್ ಕೊಡ.
ಹ್ಮ್.
ನಿನ್ ಹೆಂಡತಿಗರ ಏನ್ ಬಂಗಾರದಾಗ ಮುನ್ಗಿಸಿನ ಆಕಿನ?
ಅಯ್ಯೋ, ಆಕಿನೆಲ್ಲ ಸುಖವಾಗಿದಾವ, ಆಕಿದ ಏನಿಲ್ಲ ಟೆನ್ಷನ್.
ಹಾ, ಸುಖವಾಗಿಟ್ಟಿಟ್ಟ ಹೆಣ್ ಹಡದ್ ಕೊಟ್ಟಾಳ ತಗೋ, ನಿನಗ ಈಗ ಗೊತ್ತಾಗತ್ ನನಗ.
ಆಕಿ ಈಗ ನೀನೊಂದು ಗಂಡ ಹಿಡ್ದು ಕೊಡು, ನಿನ್ನೂ ಸುಖವಾಗಿಲ್ಲ ಇರ್ತಿಲ್ಲ.
ಬ್ಯಾಡ ಬೇಡ, ನಾನು ಸುಖವಾಗಿಡು ಬ್ಯಾಡ. ನೀನ್ ಹಿಂಗ ಇದ್ ಬಿಡ, ಆದ್ರ ನಾ ಗಂಡ ಹಡ್ದ್ ಕೊಡುದಿಲ್ಲ ನಿನಗ.
ಆ ಮುದುಕಿ ಯಾವ ಮನೆ ಆಕೈತೆ?
ಆ ಮುದುಕಿ ಓಣ್ಯಾಗಿಂದ, ಓಣ್ಯಾಗಿನ್ ಮುದುಕಿ ಎಲ್ಲಿ ದಿನಾ ಬರ್ತೈತಿ, ನಾವ್ ಬರೋ ಟೈಮಿಗೆ ದಿನಾ ಬಂದ್ ನೋಡ್ತತ್ ನೋಡ, ನಿಂತ್ ನೋಡ್ತದ.
ಓಣ್ಯಾನ ಆಕೆ?
ಎಲ್ಲಿ ಹೋದ್ರು ಎಲ್ಲಿ ಬಂದ್ರು ನೋಡಲ್ಲಿ ಹೆಂಗ್ ನೋಡ್ತತ್ ನೋಡ್ ನಿಂತ್.
ಅಲ್ಲಿ ನೋಡ್, ಮತ್ ಮನ್ಯಾಗ ಹೋಗಿ ಅದು ಹೇಳಿ ಗಿಳಿ ನೋಡೋದು.
ಹ್ಮ್. ಹೇಳಿದ್ರ ಏನ್ ಮಾಡ್ಕೊಂತಾರ ಬಿಡು ಮತ್ತ.
ನನ್ನಂತ ಏನ್ ನೋಡಿಲ್ಲ ಬಿಡದು.
ನೋಡು, ನಾನ್ ನನ್ ಗಂಡನ ನನ್ನ ಮತ್ತಿ ಮಾವನ ಬಿಟ್ಟು ಬಂದ್ರ ನಿನ್ ಕಡೆ ಸಾಕಾಕ್ ಯೋಗ್ಯತೆ ಐತನ? ನನ್ನ ಮಕ್ಕಳನ್ನ ಸಾಕಾಕ್ ಯೋಗ್ಯತೆ ಐತನ?
ಐತಿ ಬಾ, ಐತಿ ಬಾ. ಏನ್ ನೀನು
ನನ್ನ ಮಕ್ಳ ಮದ್ವಿ ವಯಸ್ಸಕ್ ಬಂದಾರ, ಕಾಲ್ ಮರ್ಲಿ ಹೊಡಿತಾರ ನನ್.
ಅವ್ರಿಗೂ ಏನ್ ಮದ್ವಿ ಮಾಡ್ರ ಆತ್ ಬಾ, ಅವ್ರೇನ್ ಹೊಡಿತಾರ? ಅವ್ರಿಗೂ ಒಂದ್ ಹಿಂದ್ ಒಂದ್ ಜೋಡ್ ಮಾಡಿಬಿಟ್ರೆ ಹೋಗುದು, ಅವರು ಸುಖವಾಗಿರ್ತಾರೆ.
ಎಲ್ಲದಕ್ಕೂ ಗಟ್ಟಿಯಾಗಿ ಬಿಡಿ ನೀ.
ಹೌದು, ಮತ್ತ್ ನಂಗೊಂದ್ ಗಂಡ್ ಮಗು ಬೇಕು, ಅದಕ್ಕೆ ಗಟ್ಟಿಯಾಗಿ ನಾವು ಈಗ.
ನೋಡು ನೋಡು, ಅದಕ್ಕ ಪ್ರೀತಿಯಿಂದ ಸಾಕಿದ್ ಹೆಂಡತಿ ಬಿಟ್ಟ ನನ್ನ ಕಡೆ ಬಂದೀನಿ, ಇಟ್ಕೊಂಡಕ್ಕಿ ಕಡೆ ಬಂದಿ ನೀನು?
ಅದ ಮತ್ ನಿನ್ ಕಡೆನ ಕೇಳ್ಬೇಕಲ್ಲ.
ಎಲ್ಲ ಹೋಗ್ಲಿ, ಈಗ ನಾನು ನೀನು ನಾನು ಕೂಡಿದೀವಿ, ನಿನ್ನ ಕಡೆ ಬರ್ತಾನ.
ಹಾ.
ನಾನು ಒಂದ್ ಹೆಣ್ಣ ಹಡದ್ರ ಏನ್ ಮಾಡ್ತಿ?
ಹೆಣ್ಣು ನಿನಗ ಅದ.
ನನಗ.
ನಿನಗ ಅದ.
ಗಂಡ ಹಡದ್ರಷ್ಟ ನಿನಗ.
ನನಗ.
ಈಗ ನಾಕ್ ಹಡ್ದ ನೋಡ್, ಒಂದ್ ತಗೋ, ಅದ್ರಾಗ ನಿಂದು ಒಂದ್ ಮಿಕ್ಸ್ ಆಗೈತಿ.
ಹಂಗಂದ್ರ ರೊಕ್ಕ ಇಟ್ಟಾನ ನನ್ನ. ಈಗ ನಂದಾದ್ರ ನಂದು ಅನ್ಬೇಕು ನಾನು, ಅವಂದು ಅಂದ್ರ ನಂದು ಹೆಂಗ ಆಕತಿ ಹೇಳು, ವಿಚಾರ ಮಾಡೋದು ನೀನು.
ಆ ತತ್ ತಗೊಂಡ್ ನೋಡುನು. ನೆಕ್ಸ್ಟ್ ಪಾರ್ಟ್ 2 ಒಳಗ ಹೆಂಡತಿ ಅಕ್ರಮ ಸಂಬಂಧ ಅಂತ ಹೇಳಿ ಬಿಡ್ತೇವಲ್ಲ, ಹೆಂಡತಿಯ ಮೋಸ ಅಕ್ರಮ ಸಂಬಂಧ ಒಳಗ ಪಾರ್ಟ್ 2 ಒಳಗ ನೋಡುನ, ವಿಚಾರ ಮಾಡೋಣ.
ವಿಚಾರ.
ನಾನು ಕುಂತ್ ವಿಚಾರ ಮಾಡ್ತಾನೆ ಹೆಂಗೆಂಗಾದ್ರ ಏನೇನ್ ಆಕೈತಿ ಅಂತ ಹೇಳಿ. ನೋಡ್, ನೀನು ಒಂದ್ ಸ್ವಲ್ಪ ಹೇಳ್ಬಿಡ ನಮ್ಮ ನೋಡೋರ್ಗೆ.
ಏನು?
ಹಾಯ್ ಫ್ರೆಂಡ್ಸ್, ನೋಡ್ರಿ, ನಾನು ನೀವು ಗಂಡ ಹೆಂಡ್ತಿನ ರೀ, ಬ್ಯಾರೆ ಬ್ಯಾರೆ ಅಂತ್ರಿ ಅಲ್ರಿ. ನಮ್ಗಿಬ್ರು ಹುಟ್ಟಿದ್ ಒಂದ ಮಗ, ಪ್ರೀತಿ ಮಗ, ಒಬ್ಬ ಗಂಡ ಮಗ. ಹೆಣ್ ಮಕ್ಳು ಹುಟ್ಟಿಲ್ರಿ. ಹೆಣ್ ಮಕ್ಳು ಅಂದ್ರೆ ನಮಗೂ ಬಾಳ ಇಷ್ಟ ಆಯ್ತು ಖರೆ ರೀ. ಆದ್ರ ಹೆಣ್ಣಿಗೆ ಇದನ್ ಮಾಡ್ತಿರೋದಿಲ್ಲಲ್ಲ, ಅದ್ರ ಸಂಬಂಧ ಹಿಂಗ್ ಇಟ್ಕೊಂಡ ಹೊರಗಿನ ಸಂಬಂಧನೂ ಇರ್ತತಿ, ಒಳಗಿನ ಸಂಬಂಧನೂ ಇರ್ತತಿ ಅಂತ ಹೇಳಿ ಪ್ರೀತಿಯಿಂದ ಗಂಡ ಹೆಂಡತಿ ಇರ್ತಾರ. ಇಂಥವ್ರು ಬಂದ್ ಹಾಳ್ ಮಾಡ್ಬಿಡ್ತಾರ.
ನೋಡ್ರಪ್ಪ, ನಾ ಏನು ಹಾಳು ಮಾಡವಲ್ಲ, ಇದನ್ ಮಾಡವಲ್ಲ. ಹಿಂಗೊಂದು ಕಾನ್ಸೆಪ್ಟ್ ಬಂತಿ ತಲ್ಯಾಗ, ಒಂದ್ ಆಗಿದ್ದ ವಿಚಾರ ಇಟ್ಕೊಂಡ ಕಾಸ.
ಇಷ್ಟ ದಿನ ನಾವು ವಿಡಿಯೋ ಹಾಕಿರ್ ನಿನ್ನಂತವ್ರ ಇದ್ರಿಂದನ ಇಂಥ ಜಗತ್ತೊಳಗ ಹಿಂಗ್ ನಡ್ಯಾಕತ್ತಿದ್.
ನಾ ಏನಲ್ಲ, ಅಂಥವ್ರು ಅದ್ದಾರ ಅಂತ ಹೇಳಿ ನಾನು ಒಂದಷ್ಟು ಹ್ಞೂ.
ತಿಳಿಸ್ಕೊಟ್ಟೀನ. ನೋಡ್ರಿ, ಹೆಂಡತಿಗೆ ಮೋಸ ಅಕ್ರಮ ಸಂಬಂಧ ಅಂತ ಹೇಳಿ ಇದೊಂದ್ ಕಾನ್ಸೆಪ್ಟ್ ಇಟ್ಕೊಂಡ ನಾವು ವಿಡಿಯೋ ಮಾಡಿರ್ಕಿಲ್ಲ. ಸ್ವಲ್ಪ ನಾವು ಕೆಲ್ಸದೊಳಗ ಯಜಮಾನ್ ಬಿಸಿ ಇದ್ರ ಪಾರ್ಟ್ 2 ಹಂಗ ಒಂದ್ ಸಿಂಪಲ್ ಆಗಿ ಒಂದ್ 10 ನಿಮಿಷದ ವಿಡಿಯೋ ನಾವು ತಲಿ ಒಳಗ್ ಯೋಚನೆ ಬಂತಂದ್ ಸಡನ್ ಆಗಿ ಮಾಡೇವಿ.
ಬಿಜಿ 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 ಇದ್ದೀವಿ ಅದಕ್ಕೆ.
ಹೆಂಗ್ ಅನಸ್ತ ಅನ್ನೋದು ಕಮೆಂಟ್ ಮಾಡ್ರಿ. ಬ್ಯಾಡ್ ಕಮೆಂಟ್ ಹಾಕ್ಬೇಡ್ರಪ್ಪ. ನಾನು ಇವ್ ಗಂಡ ಹೆಂಡತಿನ ಇಬ್ರು ಒಂದ ಇರು, ಒಬ್ಬ ಮಗ. ಇವಂಗೂ ನಾ 8 ಮಂದಿ ಹೆಣ್ ಮಕ್ಳಿಲ್ಲ, ನನಗೂ 4 ಮಂದಿ ಗಂಡ ಮಕ್ಳಿಲ್ಲ.
ಅದೇ ಹಂಗ ಇನ್ನೊಬ್ಬರದ.
ಪಾರ್ಟ್ ಒಳಗ್ ಏನ್ ಬೇಕು ನಿಮ್ ತಲಿ ಒಳಗ್ ಇನ್ನ ಏನ್ ಬರ್ತೈತಲ್ಲ ಅದನ್ನ ಬರ್ದ್ ಕಳಿಸ್ರಿ ನಮ್ಗೆ. ಅದೇ ರೀತಿ ನಾವ್ ಮಾಡ್ತೇವೆ ಅಂತ ಕೇಳ್ಕೊಳ್ತಾ, ನಮ್ ವಿಡಿಯೋ ನಿಮ್ಗೆ ಏನ್ರ ಇಷ್ಟವಾದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
MD
MD comedy. ಅದೇ ರೀತಿ ಧಾರವಾಡ ಜಾನು ಅನ್ನೋದು ಅದಕ್ಕೂ ವಿಡಿಯೋ ಹಾಕಿಲ್ಲ ನಾವು. ಈಗ ಆದಷ್ಟು ಬೇಗ ಹಾಕಕ್ ಟ್ರೈ ಮಾಡ್ತೇವಿ. ಅದಕ್ಕೂ ಸಪೋರ್ಟ್ ಮಾಡ್ರಪ್ಪ ಹಿಂಗ ಅಂತ ಕೇಳ್ಕೊಳ್ತಾ ಧನ್ಯವಾದಗಳು.
ಧನ್ಯವಾದ.